ಅದೇ ಇದು Right to Education Act, private institutions ಅಲ್ಲೂ ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಪ್ರವೇಶ ಇರಬೇಕು. ಅದರಲ್ಲಿ ಎಷ್ಟು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಆ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಅಂತ ಏನಾದರೂ ನಿಮ್ಮ ಕಡೆಯಿಂದ ಇನ್ಸ್ಪೆಕ್ಷನ್ ಆಗಿದಾರ?
ಮಾಡಿದ್ದೀವಿ ಮೇಡಮ್, ಇನ್ಸ್ಪೆಕ್ಷನ್ ಮಾಡಿ.
ಅಲ್ಲ, ನೀವು ಹಂಗ್ ಮಾಡೋ ಬದ್ಲಿ, ಉಲ್ಲಂಘನೆ ಮಾಡಿದಾರೆ ಅನ್ನೋ ಬದ್ಲಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಎಷ್ಟಿದಾವ್ ಲಿಸ್ಟ್ ತಗೊಂಡು ಅವ್ರು ಎಷ್ಟೆಷ್ಟು ದಾಖಲೆ ಮಾಡ್ಕೋಬೇಕು, ಇಮಿಡಿಯೇಟ್ಲಿ ನಿಮ್ಗೆ ರಿಪೋರ್ಟ್ ಕಳ್ಸಂತರ ಮಾಡ್ಕೊಂಡು ಹ್ಮ್.
ಈಗ ದಾಖಲೆ
ಎಷ್ಟು ಜನ ಮಕ್ಕಳು ಪ್ರೈವೇಟ್ ಸ್ಕೂಲಿಗೆ ಹೋಗ್ಬೋದು ನಿಮ್ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ?
ನಮ್ಮ ಜಿಲ್ಲೆಯಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದು ಮಕ್ಕಳು.
ಎಷ್ಟು ಜನ ಹೋಗ್ತಾ ಇದ್ದಾರೆ?
ಎಲ್ಲರೂ ಹೋಗ್ತಾರೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್.
ನಮ್ಮ ಹತ್ರ ಒಂದು ಎರಡ್ ಮೂರ್ ಕಡೆ ಕಂಪ್ಲೇಂಟ್ ಬಂದಿದೆ, ಅದಕ್ಕೆ ಕೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಂಡರ್ ಆರ್ ಟಿ ಇ ಇಷ್ಟು ಸೀಟ್ಸ್ ಅಂತ ಎಕ್ಸ್ಕ್ಲೂಸಿವ್ ಆಗಿ ಇಡ್ಲೇಬೇಕು ಅವರು.
ಹೌದು. ಎಸ್ ಮೇಡಮ್. ಹೌದು ಎಸ್ ಮೇಡಮ್.
ಸೊ ಅವರು ಸಿ ಸ್ಟೂಡೆಂಟ್ ಬ್ರೈಟ್ ಇದ್ದಾರೆ.
ಹಾ.
ನಮ್ಮ ಸರ್ಕಾರಿ ಶಾಲೆನಲ್ಲಿ ಆ ರೀತಿ ವ್ಯವಸ್ಥೆ ಕೊಡಕ್ಕಾಗಲ್ಲ. ಲ್ಯಾಬ್ಸ್ ಆಯ್ತು ಅಥವಾ training facilities, infra, teaching faculty. So ಒಳ್ಳೆ ಮಕ್ಳು ಇರ್ತಾರೆ who are the creamy layer, merit students. ಅಂಥವ್ರಿಗೆ ಅಂಡರ್ ಆರ್ ಟಿ ಇ ನಾವು ಹೆಂಗ್ ರಿಜೆಕ್ಟ್ ಮಾಡಕ್ ಸಾಧ್ಯ ಅಂತ.